ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ. ಇವತ್ತು ನಾನು ಟಿಶ್ಯೂ ಪೇಪರಿಂದ ಬರ್ಡ್ ಮಾಡೋದು, ಹಕ್ಕಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸಿಕೊಡ್ತೇನೆ. ಇದು ನಾನು ನನ್ನ ಮಗಳ ಫ್ಯಾನ್ಸಿ ಡ್ರೆಸ್ಸಿಗೋಸ್ಕರ ಮಾಡಿರುವಂಥದ್ದು. ಈ ಥರ ಮಾಡಿದ್ದೇನೆ ನೋಡಿ, ಒಂಥರ ಮರ ಥರ ಮಾಡಿ ಅದರಲ್ಲಿ ನಾನು ಈ ಥರ ಬರ್ಡನ್ನು ಕೂರಿಸಿದ್ದೇನೆ. ಸೊ ನೀವು ಬೇರೆ ಯಾವುದಕ್ಕಾದರೂ ಟಿಶ್ಯೂ ಪೇಪರಲ್ಲಿ ಬರ್ಡ್ ಬೇಕಿದ್ರೆ ಮಾಡ್ಕೊಳ್ಬೋದು. ಇಷ್ಟೇ ದೊಡ್ಡದು ಮಾಡಬೇಕಂತಿಲ್ಲ, ಸಣ್ಣ ಸಣ್ಣ ಬರ್ಡ್ ಕೂಡ ಮಾಡ್ಕೊಬೋದು, ತುಂಬ ಚೆನ್ನಾಗಿರ್ತದೆ. ನಾನಿಲ್ಲಿ ಸ್ವಲ್ಪ ದೊಡ್ಡದು ಮಾಡಿದ್ದೇನೆ, ಯಾಕಂದರೆ ಫ್ಯಾನ್ಸಿ ಡ್ರೆಸ್ಸಿಗೆ ಸ್ವಲ್ಪ ದೊಡ್ಡದಾಗಿ ಕಾಣಬೇಕು ಅನ್ನೋ ರೀಸನಿಗೆ. ಮೊದಲಿಗೆ ನೋಡಿ, ನಾನಿಲ್ಲಿ ಒಂದು ನ್ಯೂಸ್ ಪೇಪರ್ ತಗೊಂಡು ಅದನ್ನು ಚೆನ್ನಾಗಿ ಮಡ್ಚಿದ್ದೇನೆ, ಅಂದರೆ ಫೋಲ್ಡ್ ಮಾಡಿದ್ದೇನೆ. ಈ ಥರ ಒಂದು ಕೊಕ್ಕರೆ ಶೇಪಿಗೆ ಬರೋ ಥರ, ಒಂದು ಹಕ್ಕಿ ಶೇಪಿಗೆ ಬರೋ ಥರ ಅದನ್ನು ನಾನು ಮಡ್ಚಿಟ್ಕೊಂಡಿದ್ದೇನೆ ನೋಡಿ ಈ ಥರ. ಆ ನಂತರ ಬೇಕಾಗಿರೋದಿಲ್ಲಿ ಟಿಶ್ಯೂ ಪೇಪರ್ಗಳು. ಟಿಶ್ಯೂ ಪೇಪರಿಗೆ ಜಾಸ್ತಿ ಗಮ್ ಹಾಕಲಿಕ್ಕೂ ಹೋಗಬೇಡಿ, ಯಾಕಂದರೆ ತುಂಬ ತೆಳು ಇರೋದ್ರಿಂದ ಸ್ವಲ್ಪ ಇದಾಗ್ತದೆ, ಹರಿದೋಗುವಂಥದ್ದಾಗ್ತದೆ. ಸೊ ಹಾಗಾಗಿ ನೋಡಿ, ಈ ಥರ ಟಿಶ್ಯೂ ಪೇಪರಿಂದ ಅದಕ್ಕೆ ಗಮ್ ಹಾಕಿಬಿಟ್ಟು ಈ ನಾನೇನು ಬರ್ಡ್ ಶೇಪ್ ಮಾಡಿದ್ದೇನಲ್ಲ ಅದಕ್ಕೆಲ್ಲ ನಾನು ಕವರ್ ಮಾಡ್ತಾ ಇದ್ದೇನೆ ವೈಟಲ್ಲಿ. ಅದು ವೈಟಲ್ಲಿ ಕವರ್ ಆಗ್ತಾ ಇದೆ. ನಿಮಗೆ ವೈಟ್ ಕಲರ್ ಬೇಡ ಅಂತ ಹೇಳಿದರೆ ಬೇರೆ ಕಲರ್ ಪೇಪರ್ ತೊಗೊಳ್ಬೋದು, ಅಥವಾ ಈ ಥರ ಟಿಶ್ಯೂ ಪೇಪರಲ್ಲಿ ನೀವು ವೈಟ್ ಫೋಲ್ಡ್ ಮಾಡಿದ್ದಾದ ನಂತರ ಅದಕ್ಕೆ ಇದು ಒಣಗಿದ ನಂತರ ಪೇಂಟ್ ಕೂಡ ಮಾಡ್ಕೊಳ್ಬೋದು. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ಪೇಂಟ್ ಕೂಡ ಮಾಡ್ಕೊಳ್ಬೋದು. ಇವಾಗ ನೋಡ್ತಿದ್ದೀರಲ್ಲ, ಪೂರ್ತಿ ಪೇಪರ್ನ ಟಿಶ್ಯೂ ಪೇಪರಿಂದ ಕವರ್ ಮಾಡಿದ್ದಾಯ್ತು. ಈಗ ಕೊಕ್ಕು ಒಂದು ಕವರ್ ಮಾಡಬೇಕಲ್ಲ, ಅದು ಸ್ವಲ್ಪ ಕಷ್ಟ ಆಯಿತು. ಸೊ ಅದು ಸ್ವಲ್ಪ ಚೂಪಿದೆ ಅಲ್ವಾ, ಅದೇ ಶೇಪಲ್ಲಿ ನಾವು ಕವರ್ ಮಾಡಬೇಕಾಗ್ತದೆ. ಸೊ ಹಾಗಾಗಿ ನಾನು ಅದನ್ನು ಟ್ರಯಾಂಗಲ್ ಶೇಪಲ್ಲಿ ಮಡ್ಚ್ಕೊಂಡು ಈ ಥರ ನೋಡಿ ಮಾಡಿಕೊಂಡೆ. ಇವಾಗ ನೋಡಿ, ಹಕ್ಕಿ ಅಂತೂ ಹಕ್ಕಿದು ಬೇಸ್ ರೆಡಿಯಾಗಿದೆ ಅಂತ ಹೇಳ್ಬೋದು. ಸೊ ಇದಲ್ಲದಿದ್ದರೆ ನೀವು ಮೈದಾ ಹಿಟ್ಟಲ್ಲಿ ಕೂಡ ಮಾಡಬಹುದು, ಬಟ್ ಅದು ಸ್ವಲ್ಪ ವೆಯ್ಟ್ ಇರ್ತದೆ, ಇದು ವೆಯ್ಟ್ ಇರಲ್ಲ ಆ್ಯಂಡ್ ಇದು ಹಾಳಾಗಲ್ಲ, ತುಂಬ ದಿನ ಇಟ್ಕೊಬೋದು. ಆ ಥರ ಆಗಿ ನಾನು ಮಾಡ್ತಾಯಿದ್ದೇನೆ. ಇವಾಗ ಇದೆಲ್ಲ ಆದ ನಂತರ ನೋಡಿ, ಅದಕ್ಕೆ ರೆಕ್ಕೆ ಅಂದರೆ ಅದರದ್ದು ಫೆದರ್ ಥರ ಬೇಕಲ್ವ, ಹಾಗಾಗಿ ನಾನು ಟಿಶ್ಯೂ ಪೇಪರ್ನೇ ಈ ಥರ ಫೋಲ್ಡ್ ಮಾಡಿ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಿದ್ದೇನೆ ನೋಡಿ. ಈ ಥರ ಮಾಡಿ ಈ ಥರ ಮಾಡಿದರೆ ಆಗ್ತದೆ. ಸೊ ಈ ಥರನೇ ನಾನು ತುಂಬ ಮಾಡಿಟ್ಕೊಂಡಿದ್ದೇನೆ. ಸೊ ಹಾಗಾಗಿ ಇವಾಗ ಮಾಡಿ ಎಲ್ಲ ಆದ ನಂತರ ಇವಾಗ ಅದನ್ನು ಸ ಸುತ್ತ ಬರೋ ಹಾಗೆ ನಾವು ಗಮ್ ಹಾಕಿಬಿಟ್ಟು ಅಂಟಿಸ್ಕೊಳ್ತಾ ಹೋಗಬೇಕು ಸುತ್ತ ಎಲ್ಲ ಕಡೆಗೂ. ಬಟ್ ಏನಂದರೆ ಗಮ್ ಜಾಸ್ತಿ ಹಾಕಬಾರ್ದು, ಟಿಶ್ಯೂ ಪೇಪರಿಗೆ ಗಮ್ ಜಾಸ್ತಿ ಬೇಕಂತ ಇಲ್ಲ. ಅದು ಅಲ್ದಿರ ಜಾಸ್ತಿ ಹಾಕಿಬಿಟ್ರೆ ಹರಿದೋಗೋ ಚಾನ್ಸಸ್ ಕೂಡ ಇರ್ತದೆ. ಹಾಗಾಗಿ ಗಮ್ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಈ ಥರ ಮಾಡ್ಕೊತಾ ಇದ್ದೇನೆ ನಾನು. ಸೊ ಮೇಲ್ಗಡೆಯಿಂದನೂ ಮಾಡ್ಬೋದು ಅಥವಾ ಕೆಳಗಡೆಯಿಂದ ಮಾಡಿದರೆ ಸ್ವಲ್ಪ ಈಸಿ ಆಗ್ತದೆ, ಯಾಕಂದರೆ ರೆಕ್ಕೆಗಳು ಅಂದರೆ ಅದರದ್ದು ಫೆದರ್ ಏನಿದೆ ಅದು ಚೆನ್ನಾಗಿ ಕಾಣ್ತದೆ, ಒಂದರ ಒಳಗಡೆ ಒಂದು ಆ ಥರ ಹಾಕ್ತಾ ಬರ್ಬೋದು. ಸೊ ಈ ಥರ ಸುತ್ತ ಇದನ್ನು ಮಾಡ್ಕೊಳ್ತಾ ಹೋಗಬೇಕು. ಇವಾಗ ನೋಡಿ ಆಲ್ಮೋಸ್ಟ್ ರೆಡಿಯಾಗಿದೆ ನಂದು ಮಾಡಿ. ಇದು ತುಂಬ ಈಸಿ ಇದೆ, ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು. ಬಟ್ ನೋಡ್ಕೊಂಡು ಮಾಡೋದಿದ್ದರೆ ತುಂಬಾ ಈಸಿ ಇದೆ, ಮಾಡಬಹುದು. ಮಕ್ಕಳಿಗೆ fancy dress ಇದ್ದರೆ ಅಥವಾ ಯಾವುದಕ್ಕಾದರೂ ಅಥವಾ ಡೆಕೋರಿಗೆ ಕೂಡ ಮಾಡಿ ಇಟ್ಕೊಬಹುದು. ಬಟ್ ಸಣ್ಣದು ಮಾಡ್ಕೊಬೇಕು, ಅದು ಚೆನ್ನಾಗಿರ್ತದೆ. ಇದು ನಾನು ದೊಡ್ಡದು ಮಾಡಿದ್ದೆ, ಯಾಕಂದರೆ ಹೇಳಿದ್ನಲ್ವ ಫ್ಯಾನ್ಸಿ ಡ್ರೆಸ್ಸಿಗೆ ಬೇಕಿತ್ತು, ಒಂದು ದೊಡ್ಡ ಹಕ್ಕಿ ಥರ ಬೇಕಿತ್ತು. ಆ್ಯಂಡ್ ಆ ಹಕ್ಕಿ ಅಷ್ಟೊಂದು ತುಂಬ ವೀಕ್ ಆಗಿರೋ ಥರದ್ದು ಬೇಕಿತ್ತು. ಆ ಥರ ನಮ್ಮದು fancy dress ಥೀಮ್ ಇದ್ದಿದ್ದು. ಸೊ ಇದನ್ನೆಲ್ಲ ನಾನೇ ಮಾಡಬೇಕಾಗಿತ್ತು, ಹಾಗಾಗಿ ನಾನು ಇದನ್ನು ಮಾಡಿಕೊಂಡೆ.
ಸೊ ಇಲ್ಲಿ ಹಕ್ಕಿ ಆಲ್ಮೋಸ್ಟ್ ರೆಡಿ ಆಯಿತು. ಇವಾಗ ಅದಕ್ಕೊಂದು ಕೊಕ್ಕು ಮಾಡ್ತಾ ಇದ್ದೇನೆ. ನನ್ನ ಹತ್ರ ಯೆಲ್ಲೋ ಕಲರ್ ಶೀಟ್ ಇತ್ತು, ನಿನ್ನೆ ಅಷ್ಟೇ ಸನ್ಫ್ಲವರ್ ಮಾಡಿದ್ದೆ. ಸೊ ಅದರದ್ದು ಚಾರ್ಟ್ ಶೀಟ್ ಇತ್ತು. ಇಲ್ಲದಿದ್ದರೆ ನೀವು ಬ್ಲ್ಯಾಕ್ ಕಲರ್ ಪೇಪರಲ್ಲಿ ಮಾಡಬಹುದು, ಅಥವಾ brown colour, red colour, yellow colour, ಯಾವ ಕಲರ್ ಕೂಡ ಮಾಡ್ಕೊಬೋದು. ಚೆನ್ನಾಗಿ ಕಾಣ್ತದೆ ಕೊಕ್ಕು, ಆ ಥರ ಎಲ್ಲ ಇರ್ತದಲ್ಲ. ಸೊ ಕೊಕ್ಕು ಶೇಪಲ್ಲಿ ಇದು ದೊಡ್ಡ ಹಕ್ಕಿ ಆಗಿರೋದ್ರಿಂದ ಸ್ವಲ್ಪ ಉದ್ದದ ಕೊಕ್ಕು ಮಾಡ್ತಾ ಇದ್ದೇನೆ ನೋಡಿ. ಅದನ್ನು ಮಾಡಿಕೊಂಡು ಈ ಸಲ ಈ ಥರ ಮಿಡ್ಲಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿ ಒಂದ್ರ ಮೇಲೆ ಒಂದಿಟ್ಟು ಸ್ಟಾಪ್ಲೈರ್ ಪಿನ್ ಹಾಕಿದರೆ ಆಯಿತು, ಕೊಕ್ಕು ರೆಡಿ ಆಯಿತು. ಸೊ ತುಂಬ ಈಸಿಯಾಗಿ ಆಯ್ತಲ್ವಾ. ಸೊ ಇವಾಗ ಕೊಕ್ಕು ಕೂಡ ಆಗಿದ್ದಾಯಿತು. ಇವಾಗ ಅದಕ್ಕೆ ಸ್ವಲ್ಪ ಕಣ್ಣು ಶೇಪ್ ಮಾಡ್ಕೊಳ್ತಾ ಇದ್ದೇನೆ. ಐಲೈನರ್ ಏನಿದೆ ಅದರಲ್ಲೇ ಮಾಡ್ಕೊಳ್ತಿದ್ದೇನೆ. ಬಟ್ ಇದೇನೆಂದರೆ ಟಿಶ್ಯೂ ಪೇಪರ್ ಸ್ವಲ್ಪ ಒಣಗಬೇಕು, ಗಮ್ಮದೆಲ್ಲ ಇರ್ತದಲ್ವ, ಅದೆಲ್ಲ ಒಣಗಬೇಕು. ಅಂದರೆ ತುಂಬ ತೆಳು ಪೇಪರ್ ಆಗಿರೋದ್ರಿಂದ. ನಂತರ ನಾನಿಲ್ಲಿ ಕಣ್ಣಿಗೆ ಕಣ್ಣು ಒಂದು ಶೇಪ್ ಮಾಡ್ತಾ ಇದ್ದೇನೆ ನೋಡಿ. ಇದೆಲ್ಲ ಮಾಡಿದಾದ ನಂತರ ನಾನಿಲ್ಲಿ ಅದೇ ಹೇಳಿದ್ನಲ್ಲ, ಸ್ವಲ್ಪ ಹಕ್ಕಿ ಅಷ್ಟು ಚೆನ್ನಾಗಿರೋ ಹಕ್ಕಿ ಬೇಡ ಇತ್ತು, ಹಾಗಾಗಿ ಕತ್ತತ್ರ ಎಲ್ಲ ಸ್ವಲ್ಪ ಐಲೈನರಲ್ಲೇ ನಾನು ಅದನ್ನು ಸ್ವಲ್ಪ ಕಪ್ಪು ಕಪ್ಪೆಲ್ಲ ಹಚ್ತಾ ಇದ್ದೇನೆ, ಸ್ವಲ್ಪ ತುಂಬ ಸೊರಗೋಗಿರೋ ಥರದ್ದು. ಸೊ ಇವಾಗ ನಾನು ರೆಕ್ಕೆ ಮಾಡ್ತಿದ್ದೇನೆ. ರೆಕ್ಕೆ ಬೇಕಿದ್ದರೆ ನೀವು ಮಾಡ್ಕೊಳ್ಬಹುದು, ಬೇಡ ಅಂತಂದರೆ ಇಷ್ಟರಲ್ಲೇ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಸಣ್ಣ ಹಕ್ಕಿ ಚೆನ್ನಾಗಿ ಕಾಣ್ತದೆ. ಸೊ ನಾನಿಲ್ಲಿ ರೆಕ್ಕೆ ಮಾಡ್ಕೊಳ್ತಿದ್ದೇನೆ. ರೆಕ್ಕೆ ಕೂಡ ಅಷ್ಟೇ ಒಂದು ಮ್ಯಾಂಗೋ ಶೇಪಲ್ಲಿ ಕಟ್ ಮಾಡಿಕೊಂಡು ಅದಕ್ಕೂ ಟಿಶ್ಯೂ ಪೇಪರ್ದು ಫೆದರ್ ಥರ ಮಾಡಿಕೊಂಡು ಈ ಥರ ಕಟ್ ಮಾಡಿಟ್ಕೊಂಡ್ರೆ ಆಯಿತು. ನಂತರ ಇವಾಗ ಅದರದ್ದು ಬಾಲ ಅಂದರೆ ಇದು ಗರಿ ಥರದ್ದು ಬೇಕಲ್ವ, ಹಾಗಾಗಿ ನಾನು ಇಲ್ಲಿ ಒಂದು ಎ ಫೋರ್ ಶೀಟ್ ವೈಟದನ್ನು ತಗೊಂಡು ಅದನ್ನು ಕೂಡ ಅದೇ ಥರ ಉದ್ದುದ್ದಕ್ಕೆ ಕಟ್ ಕಟ್ ಮಾಡಿಕೊಂಡು ನೋಡಿ ಈ ಥರ ಮಾಡಿ ಈ ಥರ ಅಂಟಿಸ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಸೊ ಆವಾಗ ನಮಗೆ ಈಸಿಯಾಗಿ ಆಗ್ತದೆ ಅಂತ ಹೇಳಿ, ಏನು ಕಷ್ಟಪಡಬೇಕಾಗಿಲ್ಲ, ಅಥವಾ ಗರಿಗೆ ಇನ್ನೆಲ್ಲಿ ಹೋಗೋದು ಇನ್ನೇನು ಮಾಡೋದು ಅಂತ ಅನ್ನಿಸ್ತದಲ್ವ. ಸೊ ಹಾಗಾಗಿ ಇವಾಗ ನೋಡಿ ಗರಿನೂ ಸಿಕ್ಸಿದ್ದಾಯಿತು, ಅದು ಅಂಟ್ಕೊಳ್ತದೆ ಗಮ್ಮಲ್ಲಿ. ಈ ಪೇಪರ್ ವರ್ಕ್ ಎಲ್ಲ ಬೇಗ ಗಮ್ಮಲ್ಲಿ ಅಂಟ್ಕೊಳ್ತದೆ, ಏನು ತೊಂದರೆ ಆಗಲ್ಲ. ಇವಾಗ ಫೈನಲಿ ಹಾಕಿದ್ದು ಕಾಲು ಬೇಕಲ್ವ, ಅದಕ್ಕೆ ಎರಡು ಕೋಲ್ ತಗೊಂಡು ಅದಕ್ಕೆ ಬ್ರೌನ್ ಕಲರ್ ಪೇಂಟ್ ಮಾಡಿ ನಾನು ಸಿಕ್ಸಿದ್ದೆ. ಸೊ ಇವಾಗ ನೋಡಿ ಈ ಥರ ಸಿಕ್ಸ್ಬಿಟ್ಟು ನಾನು ಒಳಗಡೆಯಿಂದ ದಾರ ಹಾಕಿದ್ದೆ. ಸೊ ಮಗಳು ಒಳಗಡೆಯಿಂದ ಎಳೆದ್ರೆ ಹಕ್ಕಿ ಅಲ್ಲಾಡ್ತಿರೋ ಹಾಗೆ ಕಾಣ್ತದೆ, ಹಾಗಾಗಿ. ಸೊ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.